ಬೇಲೆ ಎದ್ದು ಹೊಲ ಮೇಯ್ತು ಅನ್ನೋ ಪರಿಸ್ಥಿತಿ ಅಂತಾಗಿದೆ ರಾಜ್ಯ ಗುತ್ತಿಗೆದಾರರ ಸಂಘದಲ್ಲಿ. ಯಾಕಂದ್ರೆ ನಿನ್ನೆ ಅಷ್ಟೇ ಸಾಕಷ್ಟು ಒಂದು ತಿರುವನ್ನು ಪಡೆದುಕೊಂಡಿತ್ತು ಗುತ್ತಿಗೆ ಸಂಘದ ಗೌರವ ಅಧ್ಯಕ್ಷರು ಮಾಡಿದಂತ ಒಂದು ವಿಡಿಯೋ ಪ್ರಕರಣ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡೋಕ್ಕೆ ಈಗ ಅಧ್ಯಕ್ಷರಾದ ಮಂಜುನಾಥ್ ಅವರಿದ್ದಾರೆ. ಗೌರವ ಅಧ್ಯಕ್ಷರೇ ಈ ರೀತಿಯಾಗಿ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ರು, ಕಮಿಷನಲ್ಲಿ ಭಾಗಿಯಾಗಿದ್ರು ಅಂತ ಆರೋಪ ಇದೆ. ಎಲ್ಲೋ ಒಂದ್ ಕಡೆ ನೀವು ಇತ್ತೀಚೆಗಷ್ಟೇ ಒಂದು ಪ್ರೆಸ್ ಮೀಟ್ ಮಾಡಿ ಸರ್ಕಾರದ ವಿರುದ್ಧ ಒಂದು ಅಲಿಗೇಷನ್ ಮಾಡಿದ್ರಿ, ನಿಮ್ದೆಲ್ಲ ಎಷ್ಟು ಬಿಲ್ ಪೆಂಡಿಂಗ್ ಇದೆಲ್ಲ ಆರೋಪ ಮಾಡಿದ್ರಿ. ಅದ್ರ ಬೆನ್ನಲ್ಲೇ ನಿಮ್ಮ ಒಂದು ಗೌರವ ಅಧ್ಯಕ್ಷರೇ ಈ ರೀತಿಯಾಗಿ ಕಮಿಷನ್ಗೋಸ್ಕರ ಸಣ್ಣ ಗುತ್ತಿಗೆದಾರರ ಜೊತೆ ಭಾಗಿಯಾಗಿದ್ದಾರೆ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಇಲ್ಲ, ಇದು ಅಕ್ಷಮ ಅಪರಾಧ, ಎರಡು ಮಾತಿಲ್ಲ. ಬಟ್ ಇದು ಘಟನೆ ಆಗಬಾರ್ದಾಗಿತ್ತು, ಘಟನೆ ಆಗಿದೆ. ನಾವು ಇದುವರೆಗೂ ಸಹ ನಮ್ಮ ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷ ನಮ್ದು K S C A Karnataka state contractor association ಎಪ್ಪತ್ತೈದು ವರ್ಷದಿಂದನೂ ಈ ಘಟನೆಗಳು ಯಾವತ್ತೂ ಆಗಿರಲಿಲ್ಲ, ಇದ್ವೇನೋ ಬೆಳಕಿಗೂ ಬಂದಿರಲಿಲ್ಲ. ಬಟ್ ಈಗ ಅದಕ್ಕೆ ನಾವು ನಿಮ್ಮಲ್ಲಿ ಮಾಧ್ಯಮ ಮಿತ್ರರಿಗೆ ಪಾಪ ಅದ್ರ ಬಗ್ಗೆ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೀವಿ ಒಂದು. ಎರಡನೇದು, ನಾವು ಅವರಿಗೆ ಇಮಿಡಿಯೇಟಾಗಿ ನಾವು ತುರ್ತು ಸಭೆ ಕರೆದ್ಬಿಟ್ಟು ಅವ್ರನ್ನ ನಮ್ಮ ಗೌರವಾಧ್ಯಕ್ಷದಿಂದ ಮತ್ತು ಸಂಘಟನಾ ಕಾರ್ಯದರ್ಶಿಯಿಂದ ಹನುಮಂತ ಚಿಂಚೋಳಿ ಮತ್ತು ಜಗನ್ನಾಥ್ ಸೇಠ್ಜಿ ಅವ್ರನ್ನ ಗೌರವಾಧ್ಯಕ್ಷದಿಂದ ಅವರಿಗೆ ಅಮಾನತ್ ಮಾಡಿಬಿಟ್ಟು ಪೆಂಡಿಂಗ್ ಎನ್ಕ್ವೈರಿ ಮಾಡ್ಕೊಂಡಿದ್ದೀವಿ. ಆರು ಜನದ ಒಂದು ಕಮಿಟಿ ಮಾಡಿದ್ದೀವಿ, ಸತ್ಯಶೋಧನಾ ಕಮಿಟಿ. ಅವರು ಏನು ರಿಪೋರ್ಟ್ ಮಾಡ್ತಾರೋ ಅದ್ರ ಮೇಲೆ ಅವ್ರ ನಿರ್ದೇಶಕ ಸ್ಥಾನ ನಿಂತಿದೆ.
ಈಗ ಎಲ್ಲೋ ಒಂದ್ ಕಡೆ ನೀವು ಗಟ್ಟಿಯಿಂದ ಒಗ್ಗಟ್ಟಿಂದ ಸರ್ಕಾರದ ವಿರುದ್ಧ ಒಂದು ಆರೋಪ ಮಾಡಿ ನಿಮ್ಮ ಒಂದು ಹಣವನ್ನು ಬಿಡುಗಡೆ ಮಾಡ್ಕೊಳ್ಳೋಕೆ ಒಂದು ಹೋರಾಟ ಮಾಡ್ತಾ ಇದ್ರಿ. ನಿಮ್ಗೆ ಇದು ತಿರುಬಾಣ ಆಯ್ತು ಅಂತ?
ಇಲ್ಲ, ಇದು ಎಲ್ರಿಗೂ ಸಹ ಇಡೀ ಸ್ಟೇಟಲ್ಲಿ ಎಲ್ರಿಗೂ ಬೇಜಾರಾಗಿದೆ, ಎಲ್ರಿಗೂ ನೋವಾಗಿದೆ. ಇದನ್ನ ಆಗ್ಬಾರ್ದು ಅಂತ ಎಲ್ರದ್ದು ಎಲ್ಲ ಜಿಲ್ಲೆಯಿಂದನೂ ಅಧ್ಯಕ್ಷ ಕಾರ್ಯದರ್ಶಿಗಳು ಎಲ್ಲ ಫೋನ್ ಮುಖಾಂತರ ಎಲ್ಲ ಹೇಳಿದ್ದಾರೆ, ಮೆಸೇಜ್ ಮುಖಾಂತರ ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಂಡಿದ್ದೀವಿ. ಮತ್ತೆ ನೆಕ್ಸ್ಟ್ ಜೊತೆಗೆ ನಾವು ಈಗ ಐದನೇ ತಾರೀಕು ಏನು ನಾವು ಹೋರಾಟ ಇದ್ದೀವಲ್ಲ, ಹೋರಾಟ ಮುಂದುವರಿಸ್ತೀವಿ. ಯಾವ ಕಾರಣಕ್ಕೂ ಅದು ತಪ್ಪೋದಿಲ್ಲ. ಆಗ್ತಾ ಇರುತ್ತೆ ಒಂದೊಂದು ಈ ಕಹಿ ಘಟನೆ, ಇದೊಂಥರ ಆಕ್ಸಿಡೆಂಟ್ ಅಂತ ಅನ್ಕೊಂಡು ಮುಂದೆ ಆಗ್ದಂಗೆ ನಾವೆಲ್ಲರೂ ಸಹ ನಿಗಾ ವಹಿಸುವಂಥ ಕೆಲಸ ನಾವು ಮಾಡ್ತೀವಿ.
ಈ ಹಿಂದೆ ಬಿಜೆಪಿ ಆಡಳಿತದಲ್ಲಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಾ ಇದ್ರು. ಇವತ್ತು ಬಿಜೆಪಿಯವರು ನಿಮ್ಮ ಒಂದು ಹೇಳಿಕೆಗಳನ್ನ ನೋಡಿಕೊಂಡು ಸದನದಲ್ಲಿ ಏಯ್ಟಿ ಪರ್ಸೆಂಟ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ, ಇದನ್ನ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ.
ಇಲ್ಲ, ಮಾನ್ಯ ವಿರೋಧ ಪಕ್ಷ ನಾಯಕರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ನಿಜವಾಗ್ಲೂ ಯಾವ ಪರ್ಸೆಂಟೇಜು ನಾವು ಹೇಳಿಲ್ಲ, ನೀವೇ ಸಾಕ್ಷಿ ಅದಕ್ಕೆ. ನಾವು ಯಾವುದು ಹೇಳಿಲ್ಲ, ಹೇಳೋದು ಇಲ್ಲ, ಮುಂದೆ ಇಲ್ಲ. ಅವರು ಅವ್ರವ್ರ ರಾಜಕೀಯೇತರ ಮಾತುಗಳಿಗೆ ನಮ್ಮನ್ನು ಬಲಿ ಕೊಡಬಾರ್ದು. ಅವರ ಇಲ್ಲಿ ವಿಶ್ವಾಸ ಇದೆ ಇದೆ ನಾವು ಕಮಿಷನ್ ಆರೋಪ ಇಲ್ಲ ಅಂತ ಹೇಳಲ್ಲ, ಇದೆ, ಹಳೆ ಸರ್ಕಾರಕ್ಕಿಂತ ಜಾಸ್ತಿ ಇದೆ. ಬಟ್ ಆದರೆ forty percent, sixty percent, eighty percent never, no chance. ಯಾಕಂದರೆ ನಾವೆಲ್ಲ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಿದೀವಿ, ನಾವು ಗುಣಮಟ್ಟದ ಕೆಲಸ ಮಾಡ್ತೀವಿ, ಟೈಮ್ ಬೌಂಡ್ ಕೆಲಸ ಮಾಡ್ತೀವಿ, ಆ ಥರ ಸಾಧ್ಯ ಇಲ್ಲ. ಮಾನ್ಯ ಅಶೋಕ್ ಸಾಹೇಬರಿಗೆ ನಾವು ಇಡೀ ಕರ್ನಾಟಕ ಸ್ಟೇಟ್ Contractors Association ಹೇಳ್ತೀವಿ, ನ್ಯಾಯಯುತವಾಗಿ ನಮಗೆ ಇರ್ತಕ್ಕಂಥ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲಿ, ನಮ್ಮ ಜೊತೆಗೆ ಹೋರಾಟಕ್ಕೆ ಮಾಡಲಿ, ಸಪೋರ್ಟ್ ಮಾಡಲಿ, ನಮಗೆ ಪೇಮೆಂಟ್ ಬರಂಗೆ ಮಾಡಲಿ, ನಾವು ನಿಜವಾಗ್ಲೂ ಅವ್ರಿಗೆ ಋಣಿಯಾಗಿರ್ತೀವಿ. ಅದು ಬಿಟ್ಬಿಟ್ಟು ಏಯ್ಟಿ ಸಿಕ್ಸ್ಟಿ ಅಂತ ಹೇಳ್ಬಾರ್ದು.
ಸರ್ಕಾರ ಬಂದು ಬರೋಬ್ಬರಿ ಮೂರು ವರ್ಷ ಆಗ್ತಾ ಬರ್ತಾ ಇದೆ. ಇದುವರೆಗೂ ಕೂಡ ನೀವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ, ಪ್ರತಿ ಬಾರಿ ಕೂಡ ಅಲಿಗೇಷನ್ ಮಾಡ್ತೀರಾ, ಯಾಕೆ ಅಧಿಕೃತ ಸಭೆ ಸಿಎಂ ಸಿದ್ದರಾಮಯ್ಯ ಅವರು ಕರೀತಾ ಇಲ್ಲ?
ಎಸ್, ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸುಮಾರು ಸರಿ ಹೋಗಿದ್ದೀವಿ, ಭೇಟಿ ಮಾಡಿದ್ದೀವಿ. ಬಿಡಪ್ಪ ಬರೀ ನೀವು ದುಡ್ಡು ಕೇಳ್ತೀರಾ ಅಂತ ಹೇಳಿ ಒಂದು ನಮಗೆ ಒಂದು ಸ್ವಲ್ಪ ಹಾಗೆ ಸಾಗಾಕುವಂತ ಒಂದು ಕೆಲಸ ಮಾಡ್ತಾರೆ. ಹಂಗಾಗ್ಬಾರ್ದು. ನಿಮ್ಮಗಳ ಮುಖಾಂತರ ಇನ್ನೊಮ್ಮೆ ಒಂದೂವರೆ ಲಕ್ಷ ಜನದ ಪರವಾಗಿ ನಾವು ಕೇಳ್ತಾ ಇದೀವಿ, ಬೇಗ ಇಮಿಡಿಯೇಟ್ ಮೀಟಿಂಗ್ ಕರೆದ್ಬಿಟ್ಟು ಪ್ರಾಬ್ಲಮ್ ಸಾಲ್ವ್ ಆಗಲಿ. ಮೊನ್ನೆ ಮುಖ್ಯಮಂತ್ರಿಗಳು ಮುತ್ಸದಿಯವರು ಇದ್ದಾರೆ, ಒಳ್ಳೆಯರಿದ್ದಾರೆ. ಅವ್ರು ಸುಮಾರು ಏಳುವರೆ ವರ್ಷ ಸತತವಾಗಿ ಅವರು ಸುದೀರ್ಘವಾಗಿ ಆಡಳಿತ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರು. ಮೊನ್ನೆ ಮುಖ್ಯಮಂತ್ರಿಗಳು ದಯವಿಟ್ಟು ಎಲ್ರಿಗೂ ಕೊಟ್ಟಂಗೆ ಒಂದು ಧಾರಾಳತನ ನಮಗೂ ಕೊಡ್ಲಿ, ಎಲ್ರಿಗೂ ಕೊಟ್ಟಂತ ಒಂದು ಇದು ನಮಗೂ ಲಭಿಸ್ಲಿ ಅಂತಂದೇಳಿ ಅವ್ರ ಪರಮಾತ್ಮ ಅವ್ರಿಗೆ ಬುದ್ಧಿ ಕೊಟ್ಟು ಬೇಗ ಮೀಟಿಂಗ್ ಕರೀಲಿ, ಕರಿಯಂಗ್ ಮಾಡ್ಲಿ ಅಂತಂದೇಳಿ ಅವ್ರು ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಟೆಂಡರ್ಗೂ ಮೊದಲೇ ಬಹುತೇಕ ನಿಮ್ಮಲ್ಲೂ ಒಂದಷ್ಟು ಗುತ್ತಿಗೆದಾರರು ಸೂಟ್ ಕೇಸ್ ಇಟ್ಕೊಂಡು ಮಿನಿಸ್ಟರ್ಗಳು ಬಾಗಿಲು ಕಾಯ್ತಾ ಇರ್ತಾರೆ, ಅಧಿಕಾರಿಗಳ ಬಾಗಿಲು ಕಾಯ್ತಾ ಇರ್ತಾರೆ. ಇದು ನಿಮಗೂ ಕೂಡ ಸಹಜವಾಗಿ ಗೊತ್ತಿರುತ್ತೆ. ಇಂಥವ್ರಿಂದ ನೀವು ಏನ್ ನಿರೀಕ್ಷೆ ಮಾಡ್ತೀರಾ ಹಂಗ ನಿಮ್ಮಲ್ಲೇ ಇಷ್ಟು ಉಳುಕಿಟ್ಕೊಂಡು?
ಇಲ್ಲ ಇಲ್ಲ, ಇದು ಕರೆಕ್ಟ್ ತಾವು ಹೇಳ್ತಿರೋದು. ಇದಾರೆ, ನಮ್ಮಲ್ಲೂ ಹೇಳಿದ್ವಲ್ಲ ಫೈವ್ ಟು ಟೆನ್ ಪರ್ಸೆಂಟ್ಸ್ ನಮ್ಮಲ್ಲೂ ಇದ್ದಾರೆ. ಅದನ್ನ ಅವ್ರು ನಿಲ್ಲಿಸ್ಬೇಕು. ಅವರು ಅವ್ರಿಗೆಲ್ಲರಿಗೂ ನಾವು ಮೀಟಿಂಗ್ ಕರೆದ್ಬಿಟ್ಟು ಐದನೇ ತಾರೀಕಿಗೆ ನಮ್ದು ಇದಕ್ಕೆ ಭಾಗವಹಿಸಿದ್ದು ಕೇಳಿದೀವಿ. ಭಾಗಶಃ ಎಲ್ಲರೂ ಒಪ್ಕೊಂಡಿದ್ದಾರೆ. ಕೆಲಸ ನಿಲ್ಲಿಸ್ಬಿಟ್ಟು ಸ್ಟ್ರೈಕ್ ಮಾಡೋಕ್ಕೋಸ್ಕರ. ಅವ್ರದ್ದು ದೊಡ್ಡ ಮಟ್ಟದಲ್ಲಿ ಅವ್ರದ್ದು ಸಮಸ್ಯೆ ಇದೆ, ಸಣ್ಣ ಮಟ್ಟದಲ್ಲಿ ನಮಗೆ ಸಮಸ್ಯೆ ಇದೆ, ದೊಡ್ಡ ಮಟ್ಟದಲ್ಲಿ ಅವ್ರಿಗೂ ಸಮಸ್ಯೆ ಇದೆ. ಬಟ್ ಆದರೆ ಪ್ಯಾಕೇಜ್ ಟೆಂಡರ್ ಆಗಬಾರ್ದು. ಮೊನ್ನೆ ಮುಖ್ಯಮಂತ್ರಿಗಳು ಸುಮಾರು ಮೊದಲು ಇದ್ದಂಥ ಬೊಮ್ಮಾಯಿ ಸಾಹೇಬ್ರ ಪೀರಿಯಡಲ್ಲಿ ಪ್ಯಾಕೇಜ್ ಟೆಂಡರ್ ವಿರೋಧ ಮಾಡ್ಕೊಂಡ್ ಬಂದವರು. ಪ್ಯಾಕೇಜ್ ಟೆಂಡರ್ನ ಮಾಡಲ್ಲ ಕಣೆ ನನ್ನ ಟೈಮಲ್ಲಿ ಅಂದಿದ್ರು, ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ಅನುಮೋದನೆ ಕೊಡ್ತಾ ಇದ್ದಾರೆ. ಕ್ಯಾಬಿನೆಟ್ ಅನುಮೋದನೆ ಕೊಡಬಾರ್ದು, ಅದು ನಮಗೆ ಲೋಕಲ್ ಕರ್ನಾಟಕ ರಾಜ್ಯ ಗುತ್ತಿಗೆದಾರರಿಗೆ ಭಾಳ ಅನ್ಯಾಯ ಆಗ್ತಿದೆ. ಯಾರೋ ಹೊರ ರಾಜ್ಯದ್ದು ಹೊರ ಜಿಲ್ಲೆಯವರಿಗೆ ಭಾಳ ಅದು ಅನುಕೂಲ ಆಗ್ತಿದೆ ಹೊರತು ನಮಗಂತೂ ಯಾವುದೇ ಆದಂಥ ಅನುಕೂಲ ಆಗ್ತಾ ಇಲ್ಲ.
ಸರ್, ಪ್ರಮುಖವಾಗಿ ಪ್ಯಾಕೇಜ್ ಟೆಂಡರ್ನ ಉದ್ದೇಶ ಏನು ಅಂತ ಹಾಗಾದ್ರೆ?
ಏನಿಲ್ಲ, ಅವ್ರವ್ರ ಅನುಕೂಲಕ್ಕೆ ಮಾಡ್ಕೊಂತಾರೆ. ನೀವು ಹೇಳಿದ್ರಲ್ಲ ಈಗ ಅವ್ರಿಗೆ ನಮಗೆ ಬೇಕಪ್ಪ ಬಲಾಢ್ಯ ಗುತ್ತಿಗೆದಾರರು, ಅವ್ರಿಗೆ ಏನು ಗೊತ್ತಾ, ಸಣ್ಣ ಕೆಲಸ ಮಾಡೋಕ್ಕಲ್ಲ, ಅವ್ರು ಏನು ಕೊಟ್ಟರು ಕೂಡ ಐವತ್ತು ನೂರು ಕೋಟಿ ಕೊಡಬೇಕು. ಸೊ ಈ ಥರ ಮಾಡ್ಕೊಂಡು ಕ್ಯಾಬಿನೆಟ್ ಅನುಮೋದನೆ ತಗೊಂಡು ಅಪ್ರೂವಲ್ ಮಾಡಿಸ್ಕೊಂಡು ಇಮಿಡಿಯೇಟ್ ಟೆಂಡರ್ ಕರ್ಕೊಂಡು ಅವ್ರಿಗೆ ಅವಾಗ ಭಾಗವಹಿಸಿದಾಗ ನಾವೆಲ್ಲ ಭಾಗವಹಿಸೋಕ್ಕಾಗಲ್ಲ. It doesn't have any technical criteria, qualified ಇರೋದಿಲ್ವಲ್ಲ, ಅವ್ರು ಮಾತ್ರ ಕ್ವಾಲಿಫೈಡ್ ಆಗಿರ್ತಾರೆ. ಅವರಿಗೆ ಅದು ಹೇಳಿದ್ವಲ್ಲ, ಅದೆಲ್ಲ ಪೂರ್ಣವಾಗಿ ಡೀಟೇಲಾಗಿ ಹೇಳಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಅವ್ರು ತಗೊಂಡು ಹೋಗ್ತಾರೆ, ಅವ್ರು ಪುನಃ ನಮಗೆ ಕೊಡ್ತಾರೆ ಕೆಲಸ. ಅದನ್ನ ಅವ್ರೇನು ಕೆಲಸ ಮಾಡೋದಿಲ್ಲ ಅವರು. ಬೇಕಾದ್ರೆ ಇತಿಹಾಸ ತೆಗೀರಿ, ಯಾವ ಕಾಂಟ್ರಾಕ್ಟರ್ಗಳು ಇನ್ನೂರು ಕೋಟಿ ಕೆಲಸ ಮಾಡೋರು, ನೂರು ಕೋಟಿ ಕೆಲಸ ಮಾಡೋರು ಯಾರು ಮಾಡಲ್ಲ. ಸಿಂಗಲ್ ವರ್ಕ್ ಇದ್ರೆ ಅವ್ರು ಮಾಡ್ತಾರೆ, ಸ್ಕ್ಯಾಟರ್ಡ್ ವರ್ಕ್ ನಮಗೆ ಕೊಡ್ತಾರೆ. ನಾವು ಅಮಾಯಕರು ಕಡಿಮೆ ರೇಟಿಗೆ ತಗೊಂಡು ಮತ್ತೆ ಪುನಃ ನಾವು ಮಾಡ್ತೀವಿ. ಯಾಕಂದ್ರೆ ನಮ್ಮ ವೃತ್ತಿ ಜೀವನ ಎಲ್ಲ ನಡಿಬೇಕಲ್ವಾ, ಮಂತಾನ ಆ ಥರ ಮಾಡ್ಕೊಂಡು ಹೋಗ್ತೀವಿ.
ಈಗ ಎಷ್ಟು ಮಟ್ಟಕ್ಕೆ ವರ್ಕೌಟ್ ಆಗುತ್ತೆ? ಈಗ ಆಲ್ರೆಡಿ ಅವ್ನು ಟೆಂಡರ್ ತಗೊಂಡಿರ್ತಾನೆ, ಅವ್ನು ಮತ್ತೆ ಸಬ್ ಟೆಂಡರ್ ನಿಮ್ಗೆ ಕೊಡ್ತಾನೆ, ನಿಮ್ಗೂ ಪರ್ಸೆಂಟ್ ಅವ್ರಿಗೂ ಪರ್ಸೆಂಟ್, ಕ್ವಾಲಿಟಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೇಕು ನಾವು ಜನ.
ಎಸ್, ಹೌದು, ನಮ್ದು ನಮ್ದು ಕ್ವಾಲಿಟಿ ಕೆಲಸದಲ್ಲಿ ನೋ ಕಾಂಪ್ರಮೈಸ್, ಕ್ವಾಲಿಟಿ ಮಾಡೇ ಮಾಡ್ತೀವಿ. ಟರ್ನ್ ಓವರಲ್ಲಿ ಹೌದು ಹೇಳ್ತೀವಲ್ಲ, ಅದನ್ನೇ, ಅದು ತಪ್ಪದು.
ಅಲ್ಲ ಸರ್, ಈಗ ಅವರೇ ನೀವು ಪರ್ಸೆಂಟೇಜ್ ಕೊಟ್ಟಾಗ ನಿಮ್ಗೂ ಉಳಿಬೇಕಲ್ಲ.
ನಮಗೇನು ಹೇಳಿದ್ವಲ್ಲ, ನಂಬರ್ ಆಫ್ ವರ್ಕ್ಸ್ ನಾವು ಮಾಡ್ಬೇಕಾರ ಆ ಕೆಲಸ ತೆಗ್ದು ಇಲ್ಲಿಗೆ ಹಾಕ್ತೀವಿ, ಇಲ್ಲೇ ತೆಗ್ದು ಅಲ್ಲಿಗೆ ಹಾಕ್ತೀವಿ. ಶೆಟ್ಟಿ ಸತ್ ಮೇಲೆ ಅಂತೆ ನಮಗೆ ಅವ್ರ ಹಣೆ ಬರ ಗೊತ್ತಾದ ಹಂಗೆ ನಮ್ಮ ಕಾಂಟ್ರಾಕ್ಟರ್ಗಳು ಸತ್ ಮೇಲೆ ನಮ್ಮ ಹೆಂಡತಿ ಮಕ್ಳಿಗೆ ಹಣೆ ಬರ ಅವಾಗಲೇ ಗೊತ್ತಾಗೋದು. ಮೇಲ್ನೋಟಕ್ಕೆ ಕಾರು ಗೀರು ಎಲ್ಲ ಇಟ್ಕೊಂಡು ಭಾಳ ವೈಭವೀಕರವಾಗಿರ್ತೀವಿ, ಆಮೇಲೆ ನಮ್ಮ ಹಣೆ ಬರ ಗೊತ್ತಾಗೋದು ಕೊನೆಯ ಹಂತದಲ್ಲಿ. ಅದಕ್ಕೆ ಇನ್ನು ಮುಂದೆ ಪ್ಯಾಕೇಜ್ ಟೆಂಡರ್ ಮಾಡಬಾರ್ದು, ಬೇಗ ಮೀಟಿಂಗ್ ಕರೆಯೋದಕ್ಕೆ ತಾವು ದಯಮಾಡಿ ಅವ್ರಿಗೆ ಮನವಿ ಮಾಡ್ಕೊಳ್ಳಿ. ನಮ್ಮ
ಅಂದ್ರೆ ಮೇಲೆ ತಳುಕು ಒಳಗಡೆ ಉಳುಕು, ಅಂದ್ರೆ ನೋಡಕ್ ಲಕ್ಸುರಿ ಕಾಣಿಸ್ತಿದ್ರೆ ತುಂಬಾ ಸಾಲ ಇರುತ್ತೆ.
ಎಸ್ ಸತ್ಯ. ಹೌದು sir, hundred percent right sir. ಎಲ್ರು ಎಲ್ರು ನೀವು ನಮ್ಮನ್ನೇನೋ ಸಾಲ ಕೇಳ್ಬೇಕಂದ್ರೆ ನಮ್ಮ ಹೆಂಡತಿ ಮಕ್ಕಳು ನಮ್ಮನ್ನ ಬಿಟ್ಟು ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು ವಿಜಿಲೆನ್ಸ್ ಅದೆಲ್ಲ ಡಿಪಾರ್ಟ್ಮೆಂಟ್ ಇದೆಯಲ್ಲ, ನಮ್ಮ ಹೆಂಡತಿ ಮಕ್ಳನ್ನ ಕೇಳಿ ನಮ್ಮ ಮನೆಯವರು ಹೇಳ್ತಾರೆ, ಸ್ವಾಮಿ ಎಷ್ಟು ಎಷ್ಟು ದಿನ ಆಯ್ತು ಒಡವೆ ಇಟ್ಟು, ಎಷ್ಟು ಸಾಲ ಕೊಡಬೇಕು ಎಲ್ಲ ಅವ್ರು ಹೇಳ್ತಾರೆ
ಕೊನೆಯದಾಗಿ ನೀವು ಈಗ ಈ ಅಧಿಕೃತವಾಗಿ ಒಂದು ಡೆಡ್ ಲೈನ್ ಅಂತ ಘೋಷಣೆ ಮಾಡಿದ್ದೀರಲ್ಲ, ಅದಾದ ಬಳಿಕ ಯಾವ ರೀತಿ ಇರುತ್ತೆ ನಿಮ್ಮ ಒಂದು ಹೋರಾಟದ ನಿಲುವು?
ಸರ್. ಹೌದು. ಇಲ್ಲ ಸರ್, ಐದನೇ ಐದನೇ ತಾರೀಕು ನಾವು ಅಲ್ಲಿ ಐದು ಮೂರಕ್ಕೆ ನಾವು ಸ್ಟ್ರೈಕ್ ಅಂತಂದೇಳಿ ಮುಷ್ಕರ ಅಂತ ನಾವು ಅನೌನ್ಸ್ ಮಾಡಿದ್ದೀವಿ. ಐದು ಮೂರಕ್ಕೆ ನಾವು ಏನ್ ಗೊತ್ತಾ, ವರ್ಕ್ ಡೌನ್ ಮಾಡ್ಬಿಟ್ಟು, ವರ್ಕ್ ನಿಲ್ಲಿಸ್ಬಿಟ್ಟು, ಕೆಲಸ ನಿಲ್ಲಿಸ್ಬಿಟ್ಟು ನಾವು ಮುಷ್ಕರ ಮಾಡ್ತಾ ಇದ್ದೀವಿ. ಈಗ ಜಿಲ್ಲಾ ಪ್ರವಾಸ ಹೋಗ್ತಾ ಇದೀವಿ. ನಾಳೆ ಒಂದು ಮೂರು ದಿನ ಬಿಟ್ಬಿಟ್ಟು ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡ್ತೀವಿ, ಮೋಟಿವೇಟ್ ಮಾಡ್ತೀವಿ, ನಮ್ಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳ್ತೀವಿ. ನೀವು ಇದೀವಿ, ನಾವು ಇದೀವಪ್ಪ, ನೀವು ಧೈರ್ಯ ಕೆಡಬೇಡ್ರಿ, ನೀವೇನಾದ್ರು ಯಾವ ಅಚ್ಚತುರ್ಯ ಮಾಡ್ಕೋಬೇಡಿ ಅಂತಂದೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಸ್ಟ್ರೈಕಿಗೆ ಬರೋ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿಸೋ ಅಂತ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ.
ಧನ್ಯವಾದಗಳು.
Thank you, thank you very much sir. Thank you boss.
ಇದಿಷ್ಟು ಅಧ್ಯಕ್ಷರಾದ ಮಂಜುನಾಥ್ ಅವರು ಹೇಳ್ತಾ ಇರುವಂತದ್ದು. ನಾವು ಇದನ್ನ ಸತತವಾಗಿ ಹೋರಾಟ ಮಾಡ್ತೀವಿ, ಜಿಲ್ಲಾ ಪ್ರವಾಸ ಮಾಡಿ ಎಲ್ಲರೂ ಕೂಡ ಒಗ್ಗೂಡಿಸುವಂತ ಕೆಲಸವನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಈ ರೀತಿಯಾದಂತಹ ಕೆಲಸಗಳು ಆಗಬಾರ್ದು. ಯಾಕಂದ್ರೆ ಒಬ್ಬರೇ ಟೆಂಡರ್ ಪಡೆದು ಸಬ್ ಟೆಂಡರ್ ಕೊಟ್ಟು ನಮ್ಮನ್ನು ಕೂಡ ಈಗಾಗಲೇ ನಾವು ಸಾಲದ ಸುಳಿಯಲ್ಲಿದ್ದೀವಿ. ಹೀಗಾಗಿ ಹಣ ಕೂಡ ಬಿಡುಗಡೆ ಮಾಡಬೇಕು. ಕೂಡಲೇ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸಭೆಯನ್ನು ಕರೆದು ಎಲ್ಲ ಒಂದು ಸಮಸ್ಯೆನ ಪರಿಹಾರ ಮಾಡಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಬೆಂಗಳೂರು.